ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಕರ್ನಾಟಕದ ಪ್ರಮುಖ ಸಂಘಗಳು ಮತ್ತು ಸ್ಥಳಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಬನ್ನಿ. ಸಂಘಗಳು ಮತ್ತು ಅವು ಇರತಕ್ಕಂಥ ಸ್ಥಳಗಳು. ಮೊದಲನೇದಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಕಂಡುಬರುವುದು ಧಾರವಾಡದಲ್ಲಿ, ಧಾರವಾಡ. ಇನ್ನು ಎರಡನೇದಾಗಿ ಕನ್ನಡ ಸಾಹಿತ್ಯ ಪರಿಷತ್ತು. ಈ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲಿ ಕಂಡುಬರುತ್ತೆ ಅಂದರೆ ಬೆಂಗಳೂರು, ಬೆಂಗಳೂರು ಬೆಂಗಳೂರಿನಲ್ಲಿ ನಿರ್ಮಾಣಗೊಂಡಿದೆ. ಇನ್ನು ಮಿಥಿಕ್ ಸೊಸೈಟಿ ಕೂಡ ಬೆಂಗಳೂರಿನಲ್ಲಿ ನಿರ್ಮಾಣಗೊಂಡಿದೆ, ಬೆಂಗಳೂರು ಮಿಥಿಕ್ ಸೊಸೈಟಿ. ಇನ್ನು ಗೋಖಲೆ ಸಾರ್ವಜನಿಕ ಸಂಸ್ಥೆ, ಇದು ಕೂಡ ಬೆಂಗಳೂರಿನಲ್ಲಿದೆ, ಬೆಂಗಳೂರು. ಇನ್ನು ಮೂರನೇ ನಾ ಈ ಪಗು ಹಳಕಟ್ಟಿ ಸಂಶೋಧನಾ ಕೇಂದ್ರ, ಪಗು ಹಳಕಟ್ಟಿ ಸಂಶೋಧನಾ ಕೇಂದ್ರ ಕಂಡುಬರುವುದು ವಿಜಯಪುರದಲ್ಲಿ, ವಿಜಯಪುರ. ಕೊನೆಯದಾಗಿ ಕನ್ನಡ ಅಧ್ಯಯನ ಮಹಾವಿದ್ಯಾಲಯ ವಿಶ್ವವಿದ್ಯಾಲಯ ಮಹಾವಿದ್ಯಾಲಯ ಎಲ್ಲಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕನ್ನಡ ಅಧ್ಯಯನ ಮಹಾವಿಶ್ವವಿದ್ಯಾಲಯ.